ನಮಸ್ಕಾರ ಎಲ್ರಿಗೂ. ಫ್ಯಾಟಿ ಲಿವರ್ ಅಂತೂ ಇವಾಗ ಕಾಮನ್ ಆಗೋಗ್ಬಿಟ್ಟಿದೆ. ಫ್ಯಾಟಿ ಲಿವರ್ಗೆ ಕೆಲವೊಂದು ಮನೆ ಮದ್ದುಗಳನ್ನ ಹೇಳ್ತೀನಿ. ಬಟ್ ಏನೇ ಕಾರಣಕ್ಕೂ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ಈ ಮನೆ ಮದ್ದುಗಳನ್ನ ನೀವು ಅಳವಡಿಸ್ಕೊಳ್ಳಿ. ಮೊದಲನೇದಾಗಿ ತ್ರಿಫಲಾ ಕಷಾಯ. ಎಲ್ರಿಗೂ ಗೊತ್ತಿರುತ್ತೆ. ತ್ರಿಫಲಾ ಕಷಾಯ ಮಾಡಿಕೊಂಡು ದಿನಕ್ಕೆ ಒಂದು ಬಾರಿ ಕುಡಿಬೇಕು. ಇನ್ನೊಂದು ಮೇನ್ ಥಿಂಗ್ ಏನು ಅಂತಂದ್ರೆ ಅಮೃತಬಳ್ಳಿ. ಅಮೃತಬಳ್ಳಿ ಕಷಾಯನ ಒಂದು ಚಮಚ ಜೇನುತುಪ್ಪದ ಜೊತೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ತಗೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಮೂರನೇದು ನೆಲನೆಲ್ಲಿ ಪುಡಿ ಅಂತ ಸಿಗುತ್ತೆ. ನೆಲನೆಲ್ಲಿ ಪುಡಿ, ಸಕ್ಕರೆ ಮತ್ತೆ ಚಕ್ಕೆ ಮತ್ತೆ ಜೀರಿಗೆ ಇಷ್ಟನ್ನು ಮಿಕ್ಸ್ ಮಾಡಿ ಅದನ್ನ ನೀವು ಒಂದು ಚಮಚ ತುಪ್ಪದ ಜೊತೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ತಗೊಳ್ಳೋದ್ರಿಂದ ಫ್ಯಾಟಿ ಲಿವರು ತುಂಬಾನೇ ಬೇಗ ಗುಣ ಆಗೋದ್ರಲ್ಲಿ ನಿಮಗೆ ಇದು ಉಪಯೋಗ ಆಗುತ್ತೆ. ಬಟ್ ಯಾವ ಕಾರಣಕ್ಕೆ ಆಲ್ಕೋಹಾಲಿಕಾ, ನಾನ್ ಆಲ್ಕೋಹಾಲಿಕಾ ಅದನ್ನ ನೋಡಿಕೊಂಡು ನೀವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ನೀವು ಟ್ರೀಟ್ಮೆಂಟ್ ತಗೊಳ್ಳಿ. ಬಟ್ ಇದು ನಿಮಗೆ ಡೈಲಿ ಸಿಗೋ ನ್ಯೂಟ್ರಿಷನ್ಸ್ನ ನಿಮಗೆ ಅಬ್ಸಾರ್ಬ್ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. Thank you.